ಆಗಿದೆ. ನಮ್ಮ congress
ಎಲ್ಲ ಕುಟುಂಬ ರಾಜಕಾರಣಕ್ಕೆ ಹೈಕಮಾಂಡ್ ಮಣೆ ಹಾಕಿದೆ.
ತುಂಬ ರಾಜಕಾರಣ ಅಲ್ಲ, ಯಾರು ಗೆಲ್ತಾರೆ ಎಂಬ ಒಂದು ವಿಶ್ವಾಸ ಇದೆ, ಅವ್ರ ಮೇಲೆ ಅನೌನ್ಸ್ ಮಾಡಿದ್ದಾರೆ. ತಪ್ಪೇನಿಲ್ಲ, ಸರಿ ಇದೆ.
ಒಂದೇ ಮನೆಯಲ್ಲಿ ಮೂರು ಕುಟುಂಬ ರಾಜಕಾರಣ.
ಏನಿಲ್ಲ, ಅದು MLA ಚುನಾವಣೆ ಬೇರೆ ಆಗ್ತದೆ, MP ಚುನಾವಣೆ ಆಗ್ತದೆ. MP ಚುನಾವಣೆಗೆ ಇಬ್ಬರು ಟಿಕೆಟ್ ಕೊಟ್ಟರೆ ಕುಟುಂಬ ರಾಜಕಾರಣ ಅನ್ಬೋದು.
ಹ್ಞೂ.
ಅಲ್ಲ ಸರ್, MLA, minister, ಇವಾಗ MP ಒಂದೇ ಕುಟುಂಬಕ್ಕೆ ಅಂತಂದು ಹೇಳ್ತಿದ್ದಾರೆ.
ತಪ್ಪೇನಿಲ್ಲ. ಈಗೇನಾಗಿದೆ, ಮೋದಿಯ ದುರಾಡಳಿತ, ಮೋದಿಯ ಒಂದು ದೌರ್ಜನ್ಯ ವಿರುದ್ಧ ನಾವೆಲ್ಲ ಗೆಲ್ಲಬೇಕಾಗಿದೆ, congress ಪಕ್ಷ ಗೆಲ್ಲಿಸ್ಬೇಕಾಗಿದೆ. ನಮ್ಗೆ ಅನಿವಾರ್ಯ ನಮ್ಮ ಮೋದಿನ ಎದುರಿಸ್ಬೇಕು ಅಂದರೆ ನಾವು ಯಾರು ಗೆಲ್ತಾರೆ ಅನ್ನೋದನ್ನು ನೋಡ್ಬೇಕಾಗ್ತದೆ. ಇದರಲ್ಲಿ ಬೇರೆ ಥರದ್ದೆಲ್ಲ ಪರೀಕ್ಷೆ ಮಾಡೋಕ್ಕಾಗಲ್ಲ. ಆ ಕಾರಣ ನಿಲ್ಲಿಸಿದರೆ ಸರಿ ಇದೆ, ನಾವು ಗೆಲ್ತೀವಿ.
ತಮಗೇನೋ ಕರೆ ಮಾಡಿದ್ದಾರೆ ಸರ್ ಮಾತಾಡೋಕ್ಕೆ ಚುನಾವಣೆ ಬಗ್ಗೆ?
ಮಾತಾಡ್ತೀವಿ, ಇನ್ನೂ ಸಮಯ ಇದೆಯಲ್ಲ.
ಹ್ಞೂ
ನಿನ್ನೆ ರಾತ್ರಿ ಅನೌನ್ಸ್ ಆಗಿದೆ, ಇದ್ರ ಮೇಲೆ ಅವರು ಚಾಲನೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಪ್ರಭಾ
ತಾವೆಲ್ಲ
ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಕೊಟ್ಟಿದ್ದು ನಿಮಗೆ ಸಂತೋಷದನಾ?
ಮಲ್ಲಿಕಾರ್ಜುನ ಬೆಂಬಲ.
ನಿಮಗೆ ನಾನು ಮುಂಚೆನೇ ಹೇಳಿದ್ದೆ, congress ನಾಗೆ ಕತೆ ಕೊಟ್ಟರು ನಾವು ಓಟ್ ಹಾಕ್ತೀವಿ, ಚುನಾವಣೆ ಮಾಡ್ತೀವಿ ಅಂತ. ನಾವು congress ಅಷ್ಟೇ, congress ಪರ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಮಿನಿಸ್ಟರ್ ನಿಂತ್ರೆ ಚೆನ್ನಾಗೆ ಅಂತ ನೀವು ಹೇಳ್ತಾ ಇದ್ರು ಮೊದಲಿಂದ.
ಹೇಳಿದ್ವಿ, ಮಿನಿಸ್ಟ್ರ್ ಮನೆಯವ್ರು ನಿಂತಾಗ ಮಿನಿಸ್ಟ್ರ್ ನಿಂತಂಗೆ ಅಲ್ಲ, ಕೆಲಸ ಅದಕ್ಕೆ ಡಬಲ್ ಮಾಡ್ಬೇಕಲ್ಲ, ಕಡೆ ಮಾಡ್ತಾರೆ.
ಇರಲಿ.
ಈ ಚುನಾವಣಾ ಪ್ರಚಾರಕ್ಕೆ ಸಂಬಂಧಪಟ್ಟಂಗೆ ಏನಾರು ಮಾತಾಡಿದ್ದಾರೆ ಸರ್ ನಿಮ್ಮ ಜೊತೆ?
ಇಲ್ಲ, ಇನ್ನು ಯಾವುದೇ ರೀತಿಯ ಚುನಾವಣಾ ಪ್ರಕ್ರಿಯೆ ಆರಂಭಗೊಂಡಿಲ್ಲ ನಮ್ಮ ಜಿಲ್ಲೆಯಲ್ಲಿ.
ಅದೇ
ಆರಂಭಗೊಳ್ತದೆ, 100ಕ್ಕೆ 100 ಚುನಾವಣೆ ಗೆಲ್ತೀವಿ, ಏನು ಸಂಶಯ ಇಲ್ಲ.
ಅದನ್ನು ಕೇಳಿ ಸಿದ್ದೇಶ್ವರ.
ಸರ್, ಈಗ ಚನ್ನಗಿರಿ ಕ್ಷೇತ್ರದಲ್ಲಿ congress ಪಕ್ಷದ ಪರವಾಗಿ ನೀವು ಮತ ಕೇಳ್ತೀರಾ ಅಥವಾ ಪ್ರಭಾ ಮಲ್ಲಿಕಾರ್ಜುನ್ ಪರವಾಗಿ ಮತ ಕೇಳ್ತೀರಾ?
ನಾನು ಹೇಳಿದ್ನಲ್ಲ, congress, ನಾನು congress ಮ್ಯಾನ್, congress ಪರವಾಗಿ ಕೆಲಸ ಮಾಡ್ತೀನಿ, congress ಪರವಾಗಿ ಮತ ಕೇಳ್ತೀನಿ.
ಅಂದರೆ ನಿಮಗೆ ಕ್ಯಾಂಡಿಡೇಟ್ ಇಷ್ಟ ಇಲ್ಲ ಅಂದಂಗೆ ಆಯ್ತು.
ಇಷ್ಟ ಇಲ್ಲ ಅಂತಲ್ಲ, ನಾನು ಮುಂಚೆನೇ ಹೇಳಿದ್ನಲ್ಲ, congress ಇಗೆ ಕತೆ ಕೊಟ್ಟರು ಅಂದಮೇಲೆ ಮತ್ತೆ ಇನ್ನೇನೇ ಜಾಸ್ತಿ ಮಾತಾಡೋದು.
ಹಂಗಾರೆ ಪ್ರಭಾ ಮಲ್ಲಿಕಾರ್ಜುನ್ ಅವ್ರ ಕತೆ ಲೆಕ್ಕಕ್ಕಾಗುತ್ತೆ ಸರ್?
congress ನೀವೇನೇನೋ ಇಸ್ಕೊಂಡ್ರೆ ನಾನೇನು ಮಾಡೋಕ್ಕೋಗಲ್ಲ,
ಅಲ್ಲ ಸರ್, ಅರ್ಥ ಹಂಗೆ ಆಗುತ್ತಲ್ಲ ಅಂತ.
ಈಗ ಸಿದ್ದೇಶ್ವರದ್ದು ಒಂದು ಕೇಳ,
ನಾನು congress ಅಷ್ಟೇ.
ಕಾರ್ಯಕರ್ತರಿಗೆ ಕೊಡ್ಬೇಕಾಗಿತ್ತು ಅಂತ ಸಿದ್ದೇಶ್ವರ ಹೇಳ್ತಾರೆ. ಅಧಿಕಾರ ಇಬ್ಬರು ಅನುಭವಿಸ್ತಾ ಇದ್ದಾರೆ ಈಗ ಆಲ್ರೆಡಿ. ಕಾರ್ಯಕರ್ತರಿಗೆ ಕೊಡ್ಬೋದಿತ್ತು ಅಂತ ಸಿದ್ದೇಶ್ವರ ಹೇಳಿದಾರೆ ಸರ್ ಬೆಳಗ್ಗೆ.
ಈಗ ಅದೇನೋ ಅಂತಾರಲ್ಲ, ಅವ್ರ ತಟ್ಟಲ್ಲೇ ಯಜ್ಞ ಬಿದ್ದಿದೆ, ನಮ್ಮನೆ ನೊಣ ಓಡ್ಸಕ್ಕೆ ಹೋಗ್ತಾರೆ. ಅವ್ರ ಯಜ್ಞ ಅವ್ರು ಫಸ್ಟು ಸರಿ ಮಾಡ್ಕೊಳ್ಳಿ, ನಮ್ಮ ನೊಣ ತಂದು ಏನು ಮಾಡ್ತಾರೆ ಅವರು?
ಅಲ್ಲ, ಒಂದು ಕುಟುಂಬಕ್ಕೆ ಸೀಮಿತ ಆಯ್ತಲ್ಲ congress ಅಂತಂದು.
ಏನಿಲ್ಲ, ನಾವು ನಮಗೆ ಕೊಟ್ಟಿದಾರಲ್ಲ, ನಮ್ದು ಅವ್ರದ್ದೇನು ಒಂದೇ ಕುಟುಂಬ ಅಲ್ಲ, ಬೇರೆ ಬೇರೆ ಕುಟುಂಬ. ನಮಗೆ ಕೊಟ್ಟಿಲ್ವ, ನಾವು ಗೆದ್ದಿಲ್ವ? ಅದೇ ರೀತಿ ಜಿಲ್ಲೆಯಲ್ಲಿ ಎಲ್ಲ ರೀತಿ ಎಲ್ಲ ಕುಟುಂಬದಲ್ಲೂ ಗೆದ್ದಿದ್ದೀವಿ. ತಪ್ಪು ಅದೆಲ್ಲ.
ಅಲ್ಲ, ಸಾಮಾನ್ಯ ಕಾರ್ಯಕರ್ತರು ಕೊಡ್ಬೋದಾಗಿತ್ತು. ಆ ಕಡೆ ಬಿಜೆಪಿಯವರು ಕುಟುಂಬ ರಾಜಕಾರಣ ಅಂದ್ರೆ ಇವರು congress ಕೂಡ ಕುಟುಂಬ ರಾಜಕಾರಣಕ್ಕೆ ಅಂತಂದು.
ಎಲ್ಲ ಶಾಸಕರ ವಿಶ್ವಾಸಕ್ಕೆ ಮಣೆ ಹಾಕಿದೆ ಸರ್. ಎಲ್ಲ ಈ ಶಾಸಕರ ವಿಶ್ವಾಸಕ್ಕೆ ಒತ್ತು ಕೊಟ್ಟಿದೆ ಅಂತ ಸರ್ ಹೈಕಮಾಂಡ್.
ವಿಶ್ವಾಸಕ್ಕೆಲ್ಲ ನಮಗೆಲ್ಲ ಕೇಳಿದರು ಯಾರಿಗೆ ಕೊಡಬೇಕು ಅಂತ, ಗೆಲ್ಲ ಅಭ್ಯರ್ಥಿ ಕೊಡ್ರಿ ಅಂತ ಹೇಳಿದ್ರು. ಇಂಥವ್ರಿಗೆ ಕೊಡ್ರಿ ಅಂತ ನಾವೇನು ಹೇಳಿರಲಿಲ್ಲ. ಗೆಲ್ಲ ಅಭ್ಯರ್ಥಿ ಯಾರಿದ್ರೆ ಅವ್ರಿಗೆ ಕೊಡ್ರಿ ಅಂತ ಹೇಳಿದ್ರು. ಗೆಲ್ಲ ಅಭ್ಯರ್ಥಿ ಅವ್ರು ಇವ್ರನ್ನ ಕಂಡಿದ್ದಾರೆ, ಇವ್ರಿಗೆ ಕೊಟ್ಟಿದ್ದಾರೆ, ನಾವು ಇವ್ರ ಪರವಾಗಿ ಕೆಲಸ ಮಾಡ್ತೀವಿ.
ವಿನಯ್ ಕುಮಾರ್ ಏನೋ ಬಂಡಾಯ ಅಂತಂದು ಹೇಳ್ತಿದಾರೆ ಸರ್, ಮಾತುಕತೆ ಏನಾದ್ರು?
ಆ ಥರದ್ದೇನು ನಡೀತಾ ಇದೆ, ಬಟ್ ಆ ಥರದ್ದೇನು ನಡೆಯಲ್ಲ. ನಾನು ವಿನಯ್ ಕುಮಾರಿ ಮಾತಾಡಿ ಆ ಥರ ಎಲ್ಲ ಅವಕಾಶ ಬೇಡ, ನಮ್ಮ congress ಪಕ್ಷ ಇಂಪಾರ್ಟೆಂಟು ಅಂತೇಳಿ ನಾನು ಮನವರಿಕೆ ಮಾಡಿ ಸರಿ ಮಾಡ್ತೀನಿ.
ಈ ಸ್ಟೇಟಲ್ಲಿ ಕೈ ಸಿಗಲ್ಲ ಅಂತ ಹೇಳ್ತಾರೆ, ಮತ್ತು ಸೆಂಟ್ರಲ್ ಆದರೆ ಮತ್ತೆ ಕೈ ಸಿಗ್ತಾರೆ.
ನಮಗೆ ಸೆಂಟ್ರಲ್ ಅವಶ್ಯಕತೆನೇ ಬರಲ್ಲ.
ನಮಗೆ ಸೆಂಟ್ರಲ್ ಅವಶ್ಯಕತೆನೇ ಬರಲ್ಲ. ನಮಗೆ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷ ಇದ್ದಾರೆ, ಕೆಲಸ ಮಾಡ್ತಾರೆ, ಕೆಲಸ ಮಾಡಿಕೊಡ್ತಾರೆ. ನಮಗೇನು ತೊಂದರೆ ಇಲ್ಲ, ನಮ್ಮ ಪಾರ್ಟಿನೇ ನಮಗೆಲ್ಲ ಚೆನ್ನಾಗಿದ್ದೀವಿ. ಅವ್ರಿಗೆ ನಾವು congress ಪಕ್ಷ ಗೆಲ್ಲಿಸ್ಬೇಕು, ಗೆಲ್ಲಿಸ್ಬೇಕು, ಗೆಲ್ಲಿಸ್ತೀವಿ ಅಷ್ಟೇ.
ಚನ್ನಗಿರಿ ಚುನಾವಣಾ ಉಸ್ತುವಾರಿನ ಯಾರೋ ಬೇರೆ ಮುಖಂಡರು ಕೊಡ್ತಾರಂತ ಸುದ್ದಿ.
ಅದು ಹೆಂಗೆ ಕೊಡ್ತಾರೆ? ಕೊಡೋಕ್ಕೂ ಬರಲ್ಲ, ಕೊಡೋದು ಇಲ್ಲ, ಸುದ್ದಿನೂ ಇಲ್ಲ. ಕೊಟ್ಟರೆ ಮತ್ತು ಅವ್ರು ನಡ್ಕೊಂಡು ಚುನಾವಣೆ ಮಾಡೋಕ್ಕೆ ಹೋಗ್ತೀವಿ, ನಮ್ಮದೇನು ಅಭ್ಯಂತರ ಇಲ್ಲ. ನಮ್ಗೆ ಹತ್ರ ಒಂದು 3 ತಿಂಗಳು ರೆಸ್ಟ್ ಮಾಡ್ತೀವಿ, ಸಾಕಾಗಿದ್ದೀವಿ 10 ತಿಂಗಳು ಅಡ್ಡಾಡಿ.
ಇದೆಲ್ಲ ಮಾಧ್ಯಮದವರ ಸೃಷ್ಟಿ. ನಿಮ್ಮದೇ ಸರ್ ಇದೆಲ್ಲ.
ಇಲ್ಲ, ಎಲ್ಲದೂ ಮಾಧ್ಯಮದ ಸೃಷ್ಟಿ ಆಗಿರಲ್ಲ.
ಅಲ್ಲ, ಯಾರ್ಯಾರಿಗೆ ಕೊಡ್ತಾರೆ ಅನ್ನೋದು.
ಮಾತಾಡ್ಕೊಂಡು ಸ್ವಲ್ಪ ಯೋಚನೆ ಮಾತಾಡ್ಬೇಕಾಗತ್ತೆ.
ಮತ್ತೆ
ಓಕೆ.
ಏನಿಲ್ಲ, BJP ಅವ್ರದ್ದೇನಿಲ್ಲ.
BJP ಈಗ ಕೇಜ್ರಿವಾಲ್ ಅರೆಸ್ಟ್ ಆಗಿದ್ದಾರೆ.
ಅಲ್ಲ, BJP ಅವ್ರು ಬಂಡಾಯ ಇದ್ದಾರಲ್ಲ,
ಓ, rebel team, rebel team
ಅದನ್ನು ಕೇಳಿ, ಅದು ಇಂಪಾರ್ಟೆಂಟ್ ಇರೋದು.
ಈಗ ಮತ್ತೆ ಅವ್ರು
ಅದು ಬಿಟ್ಟು ಬರೀ ನಮ್ಮ ಪಾರ್ಟಿದೇ ಕೇಳ್ತೀರಿ ನೀವು.
ಯಾರು ಸಂಪರ್ಕ ಮಾಡಿದಾರೆ ಸರ್?
BJP ಬಂಡಾಯ ಅಂತ ಅಲ್ಲ, ಅವ್ರದ್ದು ಏನಾಗಿದೆ, ಸೋಲು ಒಪ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತು. ಈ ಸರಿ ಸಿದ್ದೇಶ್ವರ ಮನೆ ಕುಟುಂಬಕ್ಕಲ್ಲ, ರೇಣುಕಸ್ವಾಮಿಗಲ್ಲ, ಮೋದಿ ತಂದು ನಿಲ್ಸಿದ್ರು ಇವತ್ತು congress ದಾವಣಗೆರೆ ಜಿಲ್ಲೆಯಲ್ಲಿ ಗೆಲ್ತದೆ ಅಂತ ಗೊತ್ತು. ಸೋಲು ನಾಳೆ ಸೋತ್ ಮೇಲೆ ನಮ್ಮಿಂದ ಸೋಲ್ತಂತ ಹೊಣೆ ಹೊತ್ಕೊಬಾರ್ದಂತ ಅಡ್ವಾನ್ಸ್ ಆಗಿ ಅವರು ಈ ಥರ ಒಂದು ಪಿತೂರಿ ಮಾಡ್ತಾರೆ ಎಲ್ಲ ಒಗ್ಗಟ್ಟಾಗಿ. ಒಂದು ಎರಡನೇದು, ಅವ್ರಿಗೆ ತಾಕತ್ತಿದ್ರೆ ಏನು ರೇಣುಕಸ್ವಾಮಿ ಟೀಮ್ ಅವ್ರಿಗೆ ತಾಕತ್ತು ಅನ್ನೋದಿದ್ರೆ BJPನ ಬೆಂಬಲಿಸಿ ಗೆಲ್ಸ್ಕೊಂಬರ್ಲಿ, ನಾನು ಚಾಲೆಂಜ್ ಮಾಡ್ತೀನಿ. ತಾಕತ್ತಿದ್ರೆ ಗೆಲ್ಸ್ಕೊಂಬರ್ಲಿ. ಅವ್ರೇನು BJP ಗೆಲ್ಸಿದ್ರೆ ರಾಜೀನಾಮೆ ಕೊಡ್ತೀನಿ. ತಾಕತ್ತಿದ್ರೆ ಅವ್ರು ಒಗ್ಗಟ್ಟಾಗಿ ಗೆಲ್ಸ್ಕೊಂಬರಕ್ಕೆ ಹೇಳ್ರಿ. ಸೋಲ್ನ ಈ ರೀತಿನ ವಿಚಿತ್ರ ಏನಂತಾರಲ್ಲ ಪದ, ವಿಚಲಿತ ಆಗಿ ಈ ರೀತಿ ವ್ಯವಸ್ಥೆ ಮಾಡ್ಕೊಬಾರ್ದು BJP.
ವಿಚಲಿತ
ತಾಕತ್ತಿದ್ರೆ ಒಗ್ಗಟ್ಟಾಗ್ರಿ, ತಾಕತ್ತಿದ್ರೆ ಒಗ್ಗಟ್ಟಾಗಿ ಗೆಲ್ಸ್ಕೊಂಬರ್ರಿ, ನಾನು ರಾಜೀನಾಮೆ ಕೊಡ್ತೀನಿ.
ಅಲ್ಲ, ಈಗ ಏನಂದ್ರೆ ಅವರು ಸಪ್ರೇಟ್ ಕ್ಯಾಂಡಿಡೇಟ್ ಆಗಿ ಗೆಲ್ಲಿಸ್ತೀವಿ ಅಂತಿದ್ದಾರೆ.
ಅಲ್ಲ, ನೀವು ಏನೋ ಒಂದು ಮಾಡೋಂಗ್ ಕಾಣತ್ತೀರಿ
ಅವರು ಸಪ್ರೇಟ್ ಕ್ಯಾಂಡಿಡೇಟ್ ಆಗಿ.
ಸಪ್ರೇಟ್ ಅಲ್ಲ, ಒಂದೇ ಕ್ಯಾಂಡಿಡೇಟ್ ಆಗಿ ಗೆಲ್ಸೋ ತಾಕತ್ತಿಲ್ಲ.
ಡಾಕ್ಟ್ರೆ.
ಸಪ್ರೇಟ್ ಆಗಿ ಯಾಕೆ ಗೆಲ್ಸಕ್ಕೆ ಹೋಗ್ತಾರೆ? ಆಮೇಲೆ ಅದೇ ನಾವು ಸಪ್ರೇಟ್ ಆದ್ವಿ, ನಾವು ಡಿವೈಡ್ ಆದ್ವಿ, congress ಗೆಲ್ತು ಅನ್ನೋದು ಬೇಡ. ನಮ್ಮ ತಾಕತ್ತಲ್ಲಿ ನಾವು ಗೆಲ್ತೀವಿ, ತೋರಿಸ್ತೀವಿ.
ಹ್ಞೂ
ಅವ್ರ್ಯಾರು ಒಗ್ಗಟ್ಟಾಗಿ ತಾಕತ್ತಿದ್ರೆ ನಮ್ಮ ಎದುರು ಚುನಾವಣೆ ಮಾಡಿ ಗೆಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ. ಅವ್ರು ಯಾರು ಗೆದ್ರೆ BJP ಅವರು
ಅಲ್ಲ, ಒಂದು ವೇಳೆ
ಏನ್ ನೀವು ಅವ್ರನ್ನ ಒಗ್ಗಟ್ಟು ಮಾಡುವಂಗ್ ಕಾಣತ್ತೀರಿ.
ಯಾವುದೇ ಕಾರಣಕ್ಕೂ ಒಗ್ಗಟ್ಟಲ್ಲ. ಅವ್ರು ಏನು ತಲೆ ಕೆಳ ಮಾಡಿದ್ರು ಗೆಲ್ಲಲ್ಲ ಈ ಸರಿ. ಅದು ಗೊತ್ತಿರೋದಕ್ಕೆ ಅವ್ರು ಇದೆಲ್ಲ ಅವರವರ ಪಿತೂರಿ ಇದು. ನಾವು ಒಗ್ಗಟ್ಟಾಗಿದ್ರೆ ಗೆಲ್ತಿದ್ವಿ, ಮಲ್ಲಿಕಾರ್ಜುನ್ ಕುಟುಂಬನ ಮತ್ತೊಂದು ಸರಿ ಸೋಲಿಸ್ತಿದ್ವಿ. ಈ ರೀತಿ ಪಿತೂರಿ ಮಾಡೋಕ್ಕೋಸ್ಕರ ಡಿವೈಡ್ ಡಿವೈಡ್ ಅವರೇ ಹತ್ತಂಗ್ ಮಾಡು ಸತ್ತಂಗ್ ಮಾಡು ಅಂತ ಮಾಡ್ತಾರೆ. ಹೇಳಿದ್ನಲ್ಲ, ತಾಕತ್ತು ಚಾಲೆಂಜ್ ಹಾಕಿದ್ದೀನಲ್ಲ, ಒಗ್ಗಟ್ಟಾಗಿ ಬರಲಿ ಚುನಾವಣೆಗೆ, ತೋರಿಸ್ತೀವಿ.
ವೇಳೆ ಗಾಯತ್ರಿ ಸಿದ್ದೇಶ್ವರ್ಗೆಲ್ಲ ಸಪೋರ್ಟ್ ಮಾಡಿದೆ,
ಯಾರು
ಈಗೇನು ರೆಬಲ್ ಟೀಮು ಗಾಯತ್ರಿ ಸಿದ್ದೇಶ್ವರ್ಗೆ
ಗೆಲ್ಬೇಕಂತ ಗೆದ್ದು ರಾಜೀನಾಮೆ.
ಅದು ಹೇಳಿದ್ನಲ್ಲ, ಅವ್ರು ಒಗ್ಗಟ್ಟಾಗಿ ತಾಕತ್ತಿದ್ರೆ ಒಗ್ಗಟ್ಟಾಗಿ ಗೆಲ್ಸ್ಕೊಂಬರ್ಲಿ.
ಅದಕ್ಕೆ ಅದನ್ನೇ ಹೇಳಿದ್ರಲ್ಲ ಸರ್.
ಅವ್ರು ಯಾವ ಕ್ಯಾಂಡಿಡೇಟ್ ಹಾಕ್ತಾರೋ ಒಬ್ರು ಕ್ಯಾಂಡಿಡೇಟ್ ಮಾಡ್ಕೊಂಡ್ ಬರ್ಲಿ. ನಾನೇನಾದ್ರು congress ಪಕ್ಷ ಸೋತ್ರೆ ರಾಜೀನಾಮೆ ಕೊಡ್ತೀನಿ, ಬರ್ಕೊಳ್ರಿ. ಬೇಕಾದ್ರೆ ಇವತ್ತು ರಾಜೀನಾಮೆ ಪತ್ರ ಅಡ್ವಾನ್ಸ್ ಡೇಟಿಗೆ 6ನೇ ತಾರೀಕು ಹಾಕೊಟ್ಟಿರ್ತೀನಿ, ತಗೊಂಡೋಗಿ.
ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಅಂತ.
ಏನು ಇಷ್ಟು ಕಾನ್ಫಿಡೆಂಟ್ ಆಗಲ್ಲ ಸರ್ ಇದು?
congress ಪರದ ಅಲೆ ಇದೆ.
ಹ್ಞೂ.
ಮಹಿಳೆಯರು ತಾಯಿಯಂದರು congress ಗೆ ಆಶೀರ್ವಾದ ಮಾಡೋಕೆ ಸಿದ್ಧರಿದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಅಧ್ಯಕ್ಷರು ಚಕ್ರ ಕಟ್ಕೊಂಡು ಓಡಾಡ್ತಿದ್ದಾರೆ, ಓಡಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಗೆಲ್ಲಂಥ ಸಂದರ್ಭದಲ್ಲಿ ಇವ್ರು ನಾವು ಬಂಡಾಯ ಆದ್ವಿ, ಅದಕ್ಕೆ ಇವ್ರು ಗೆದ್ರು ಅನ್ನೋ ನಮ್ಮ ಮೇಲೆ ಕೂರ್ಸೋದು ಬೇಡ. ನಾಳೆ ಅವ್ರ ತಾಕತ್ತಿದ್ರೆ ಬಂದು ಚುನಾವಣೆ ಮಾಡೋಕೆ ಹೇಳ್ರಿ, ಒಗ್ಗಟ್ಟಾಗಿ ತೋರಿಸ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.